ಚಳ್ಳಕೆರೆ ತಾಲೂಕಿನ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯಲ್ಲಿ ಮಧ್ಯ ಕರ್ನಾಟಕದ ಪವಾಡ ಪುರುಷ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರೆಗೆ ಬರುವಂತಹ ಭಕ್ತಾದಿಗಳಿಗೆ ಕುಡಿಯುವ ನೀರು ವ್ಯವಸ್ಥೆ ಕಲ್ಪಿಸಲಾಗಿದೆ ಅಂತ ನಾಯಕನಹಟ್ಟಿ ಪಟ್ಟಣದ ಪಂಚಾಯಿತಿ ಮುಖ್ಯ ಅಧಿಕಾರಿ ಪಾಲಯ್ಯ ಹೇಳಿದ್ದಾರೆ. ಪಟ್ಟಣ ಪಂಚಾಯಿತಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಾತ್ರೆಯ ಮಹೋತ್ಸವಕ್ಕೆ ಸಕಲ ಸಿದ್ಧತೆಗಳನ್ನು ನಡೆಸ್ತಾ ಇದ್ದೇವೆ. ಬರುವಂತಹ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಬರುವಂತಹ ಭಕ್ತಾದಿಗಳಿಗೆ ಸ್ವಚ್ಛತೆ ಮಾಡಿಸಿದ್ದೇವೆ. 20 ಕಡೆ ನೀರಿನ ವ್ಯವಸ್ಥೆ ಮಾಡಲಾಗಿದೆ. 30 ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದೇವೆ. ರಾಜ್ಯದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಜನ ಬರುವಂತಹ ಭಕ್ತಾದಿಗಳಿಗೆ ರಸ್ತೆ ಕೂಡ ಕಲ್ಪಿಸಿದ್ದೇವೆ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರೆಗೆ ಸುಮಾರು 4-5 ಲಕ್ಷ ಭಕ್ತಾದಿಗಳು ಬರುತ್ತಾರೆ. ಪಟ್ಟಣ ಪಂಚಾಯಿತಿ ವತಿಯಿಂದ ಎಲ್ಲ ವ್ಯವಸ್ಥೆ ಕಲ್ಪಿಸಿದ್ದೇವೆ ಅಂತ ಅವರು ಮಾತನಾಡಿದರು.
ಇದಾವೆ ಯಾವ್ಯಾವ ರಿಸ್ಟ್ರಿಕ್ಷನ್ಸ್, ಅವನ್ನೆಲ್ಲನೂ ನಾವು ಗಣನೆಗೆ ತಗೊಂಡು ಅವುಗಳ ಮೂಲಕ ಆ ಚುನಾವಣೆ ನೀತಿ ಸಂಹಿತೆಗೆ ಯಾವುದೇ ಚ್ಯುತಿಯಾಗದಂತೆಯೇ ನಾವು ಜಾತ್ರೆ ಕೆಲಸವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗುತ್ತೆ. ಎಲ್ಲ ರೀತಿಯ ರಾಜಕೀಯ ಪಕ್ಷಗಳು ನಮಗೆ ಸಹಕಾರ ನೀಡಬೇಕಂತೇಳಿ ನಾನು ಕೋರ್ಕೊಳ್ತೇನೆ. ನಾಯಕನಹಟ್ಟಿ ಜಾತ್ರೆ ತುಂಬ ಐತಿಹಾಸಿಕ ಜಾತ್ರೆ ಆಗಿರುತ್ತೆ. ಈ ಜಾತ್ರೆಗೆ ನಾವು ಏನು ಭರದ ರೀತಿಯಲ್ಲಿ ಭರದಲ್ಲಿ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ. ಸುಮಾರು 4 ಲಕ್ಷದಿಂದ 5 ಲಕ್ಷ, 6 ಲಕ್ಷ ಜನ ಈ ಒಂದು ಜಾತ್ರೆಗೆ ಬರುವ ನಿರೀಕ್ಷೆ ಇದೆ. ಸುಮಾರು ಸಾವಿರಾರು ವಿವಿಧ ವಾಹನಗಳು ಬರ್ತಾ ಇದ್ದಾವೆ. ಈ ಒಂದು ವಾಹನಗಳಿಗೆ ನಿಲುಗಡೆಗೋಸ್ಕರ ನಾಯಕನಹಟ್ಟಿ ಪಟ್ಟಣ ಸುತ್ತ ಸುಮಾರು ಒಂದು 15ರಿಂದ 20 ಎಕರೆ ಜಮೀನನ್ನು ನಾವು ಈಗಾಗಲೇ ಸ್ವಚ್ಛ ಮಾಡಿಸ್ಬಿಟ್ಟು ನಿಲುಗಡೆಗಾಗಿ ನಾವು ಸಿದ್ಧ ಮಾಡಿ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ನಾವು ಪ್ರತಿ ಎಲ್ಲ ವಾರ್ಡ್ಗಳಲ್ಲಿ ನಾವೆಲ್ಲ ಇರ್ತಕ್ಕಂಥ ಬೋರ್ವೆಲ್ಗಳನ್ನೆಲ್ಲ ರಿಪೇರಿ ಮಾಡಿಸಿ ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೀವಿ. ಇದಲ್ಲದೆ ಪಟ್ಟಣದಲ್ಲಿ ಎಲ್ಲೆಲ್ಲಿ ಜನ ನಿಬಿಡಗಳು ಜನಸಂಖ್ಯೆ ಜಾಸ್ತಿ ಇರ್ತದೆ ಅಲ್ಲೆಲ್ಲ ಒಂದು 20 ಪಾಯಿಂಟ್ ಮಾಡಿಬಿಟ್ಟು ಸುಮಾರು 4ರಿಂದ 5, 6 ನಲ್ಲಿಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ, ತಾತ್ಕಾಲಿಕವಾಗಿ ನಲ್ಲಿಗಳು ಹಾಕುವಂಥ ವ್ಯವಸ್ಥೆ. ಇದಲ್ಲದೆ ಸುಮಾರು ಒಂದು ದೇವಸ್ಥಾನದ ವತಿಯಿಂದ ಮತ್ತು ನಮ್ಮ ಕಡೆಯಿಂದ ಸುಮಾರು ಒಂದು 40ರಿಂದ 50 ಟ್ಯಾಂಕರ್ಗಳ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇವೆಲ್ಲದರ ಮೂಲಕ ನೀರನ್ನು ಸುಲಲಿತವಾಗಿ, ಬಿಸಿಲು ಕಾಲ ಭಾಳ ಆಗಿರೋದ್ರಿಂದ, ಬಿಸಿಲಿನ ಧಗೆ ಜಾಸ್ತಿ ಇರೋದ್ರಿಂದ ನಾವು ಸುಲಲಿತವಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ ಜಾತ್ರೆ ಎಲ್ಲ ಆದಮೇಲೆ ನಮಗೆ ಒಂದು ಸವಾಲಿನ ಪ್ರಶ್ನೆ ಇರ್ತದೆ. ಎಲ್ಲ ಕಡೆಯೂ ಸುಮಾರು ಎಲ್ಲ ಘನತ್ಯಾಜ್ಯ ಕ್ರೋಢೀಕರಣ ಆಗಿರ್ತದೆ. ಅವನ್ನೆಲ್ಲ ನಾವು ಸ್ವಚ್ಛ ಮಾಡಬೇಕು ಅಂತಂದರೆ ನಾವು ಫೋರ್ಸ್ ಜಾಸ್ತಿ ತಗೊಂಡು ಅದನ್ನೆಲ್ಲ ಸುಮಾರು ಸ್ವಚ್ಛ ಮಾಡಬೇಕಾಗ್ತದೆ. ಅದಕ್ಕೂ ಕೂಡ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಇವೆಲ್ಲ ಸಿದ್ಧತೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸುಲಲಿತವಾಗಿ, ಯಶಸ್ವಿಯಾಗಿ ನಾವು ನಡೆಸ್ಕೊಂಡು ಹೋಗೋದಕ್ಕೆ ಅವರ ಒಂದು ಅಧೀನದಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಹೋಗ್ತಾ ಇದ್ದೀವಿ.